ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣಾ ಕ್ಷೇತ್ರದಲ್ಲಿ ರೈತರಿಗೆ ಲಕ್ಷ ಸಸಿ ವಿತರಿಸುವ ಕಾರ್ಯಕ್ರಮಕ್ಕೆ ಎಂಎಲ್‌ಸಿ ಡಾಯತೀಂದ್ರ ಸಿದ್ದರಾಮಯ್ಯ ಅವರು ಚಾಲನೆ ನೀಡಿದರು. ನಂತರ ಅವರು ಕ್ಷೇತ್ರದಲ್ಲಿ ಕೀಳನಪುರ ಗ್ರಾಮದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಾ, ನಮ್ಮ ಅಣ್ಣ ದಿವಂಗತ ರಾಕೇಶ್ ಸಿದ್ದರಾಮಯ್ಯ ಅವರು ಹುಟ್ಟಿದ ದಿನವಾದ ಇಪ್ಪತ್ತೇಳರಂದು ಅವರ ನೆನಪಿನಾರ್ಥಕವಾಗಿ ಸಮಕ ಟ್ರಸ್ಟನ್ನು ಸ್ಥಾಪಿಸಿ ಅದರಡಿಯಲ್ಲಿ ಪ್ರತಿ ವರ್ಷ ರೈತರುಗಳಿಗೆ ಉಚಿತವಾಗಿ ವಿವಿಧ ಕರಿಬೇವು, ನಿಂಬೆ, ನೇರಳೆ, ಶ್ರೀಗಂಧ, ಹೊಂಗೆ ಸೇರಿದಂತೆ ವಿವಿಧ ಜಾತಿಯ ಸಸಿಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಸಿಗಳನ್ನು ಪಡೆದುಕೊಳ್ಳುವವರು ಸಸಿಗಳನ್ನು ಸರಿಯಾದ ರೀತಿಯಲ್ಲಿ ಪೋಷಿಸಿ ಬೆಳೆಸಬೇಕೆಂದರಲ್ಲದೆ ಮರಗಳನ್ನು ಬೆಳೆಸಿದರೆ ಚೆನ್ನಾಗಿ ಮಳೆಯಾಗುತ್ತದೆ, ಮಳೆಯಾದರೆ ಮಾತ್ರ ನಾವು ವ್ಯವಸಾಯ ಮಾಡಲು ಸಾಧ್ಯ, ಆದ್ದರಿಂದ ರೈತರ ಆರ್ಥಿಕತೆ ಉತ್ತಮವಾಗುವ ಜೊತೆಗೆ ದೇಶದ ಆರ್ಥಿಕತೆ ಉತ್ತಮವಾಗುತ್ತದೆ ಎಂದು ತಿಳಿಸಿದರು.
ಬ್ಲಾಕ್ ಅಧ್ಯಕ್ಷ ಅಂತ ರಮೇಶ್ ಮುದ್ದೇಗೌಡರಿದ್ದಾರೆ, ಮತ್ತೆ ನಮ್ಮ ನಮ್ಮ ನಂಜುಂಡಸ್ವಾಮಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಮತ್ತೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಮತ್ತೆ ಬೇರೆ ಎಲ್ಲ ನಮ್ಮ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮತ್ತೆ ಈ ಭಾಗದ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷ ನಾಯಕರು, ಮುಖಂಡರು, ನಮ್ಗೆ ಸ್ವಾಗತ ಮಾಡಿದಂತಹ ವಕೀಲರಾದಂತಹ ಸುರೇಶ್ ರವರು, ಮತ್ತೆ ಈ ಭಾಗ ನಮ್ಮೆಲ್ಲ ಕಾಂಗ್ರೆಸ್ನ ಯಜಮಾನಗಳು, ಮುಖಂಡರುಗಳು, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಅತಿಥಿ ಗಣ್ಯಮಾನ್ಯರು, ಮತ್ತೆ ನಮ್ಮ ಕಿಲಂಪುರ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ನಮ್ಮೆಲ್ಲ ಶಿಕ್ಷಕ ಸಿಬ್ಬಂದಿಯವರು, ಆ ಮಾಧ್ಯಮ ವರ್ಗದವರು, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದು ನೆರೆದಿರುವಂತಹ ಕೀಳಪುರ ಮತ್ತು ಸುತ್ತಮುತ್ತ ಗ್ರಾಮದ ಬಂದಿರುವಂತಹ ನಮ್ಮೆಲ್ಲ ಅಣ್ಣ ತಮ್ಮಂದಿರು, ಸಹೋದರರು, ಮಹಿಳೆಯರು ಎಲ್ಲರೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಈಗಾಗಲೇ ಹೇಳಿದಾಗೆ ಸಮತಾ ಟ್ರಸ್ಟ್ ಅಂತ ಹೇಳಿ ನಮ್ಮ ಅಣ್ಣ ದಿವಂಗತ ರಾಕೇಶ್ ಅವರ ಒಂದು ಜ್ಞಾಪಕಾರ್ಥವಾಗಿ ಈ ಟ್ರಸ್ಟ್ ಅನ್ನ ಮಾಡಿದ್ವಿ. ರಾಕೇಶ್ ಗೊತ್ತಿದ್ದ ಹಾಗೆ ಹಿಂದೆ ಆತ ವರ್ಣಾ ಕ್ಷೇತ್ರದಲ್ಲಿ ನಾವು ಬರೋಕ್ಕಿಂತ ಮುಂಚೆ ಆತನೇ ವರ್ಣಾ ಕ್ಷೇತ್ರದ ಉಸ್ತುವಾರಿ ನೋಡ್ಕೊಳ್ತಿದ್ದ. ಅದೆಲ್ಲ ಬಹಳಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಆತ ಮಾಡಿದ. ಸೊ ಆತನ ಹೆಸರು ಯಾವಾಗ್ಲೂ ಶಾಶ್ವತವಾಗಿ ಉಳಿಲಿ, ಜನರ ಮನಸ್ಸಿನಿಂದ ಅವನ ಹೆಸರು ಅಳಿದೆ ಹೋಗಿರ್ಲಿ ಅಂತ ಹೇಳಿ ಅವನ ಹೆಸರಲ್ಲಿ ಒಂದು ಟ್ರಸ್ಟ್ ಮಾಡಿ ಕೆಲವೊಂದು ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೊನ್ನೆ ತಾನೇ ನಾನು ಸುಮಾರು ಮೂವತ್ತೈದು ಆ, ನಮ್ಮ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಸಮತಾ ಟ್ರಸ್ಟ್ ಇಂದಲೇ ಕೊಟ್ಟಿದ್ದೆ ಅವನ ಹೆಸರಲ್ಲಿ. ಈಗ ಇಪ್ಪತ್ತೇಳನೇ ತಾರೀಕು ನನ್ನ ಹುಟ್ಟುಹಬ್ಬನೂ ಇದೆ ನಾಳಿದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ರೈತರಿಗೆ ಸಸಿಗಳನ್ನ ಕೊಡಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲಾ ತರದ ಸಸಿಗಳನ್ನು ಕೂಡ ಕೊಟ್ಟಿದ್ದೀವಿ. ನಿಂಬೆ, ತೇಗು, ಮಹಾಗನಿ, ಹೆಬ್ಬೇವು, ಕರಿಬೇವು, ಬೇವಿನ ಮರ, ಶ್ರೀಗಂಧ ಮರಗಳು ಈ ತರ ಎಲ್ಲ ಕೊಟ್ಟಿದ್ದೇವೆ. ಕದಗೂರು ಬ್ಲಾಕ್ ಎರಡ್ ಸಾವಿರದ ಐನೂರ ಐವತ್ತು ಸಸಿಗಳನ್ನು ಕೊಟ್ಟಿದ್ದೀವಿ. ಇಲ್ಲೂ ಕೂಡ ಬಹುಶಃ ಎರಡ್ ಸಾವಿರದ ಐನೂರು ಸಸಿಗಳನ್ನು ಕೊಡ್ತಿದ್ದೀವಿ. ಸಸಿಗಳು ಬಹಳ ಮುಖ್ಯ ನಿಮ್ಗೆ ಗೊತ್ತಿರೋ ಹಾಗೆ ಪರಿಸರಕ್ಕೆ.
ಹೆಚ್ಚು ಹೆಚ್ಚು ಹಸಿರಿದ್ರೆ ಮಳೆ ಚೆನ್ನಾಗಾಗುತ್ತೆ, ಮಳೆ ಚೆನ್ನಾಗಾದ್ರೆ ವ್ಯವಸಾಯ ಚೆನ್ನಾಗಾಗುತ್ತೆ, ವ್ಯವಸಾಯ ಚೆನ್ನಾಗಾದ್ರೆ ರೈತರ ಬದುಕು ಹಸನಾಗುತ್ತೆ, ರೈತರ ಬದುಕು ನೆಮ್ಮದಿ ಇದ್ರೆ ದೇಶ ಕೂಡ ಅಭಿವೃದ್ಧಿ ಆಗುತ್ತೆ. ಸೊ ಹಾಗಾಗಿ ಹಸಿರು ಅನ್ನೋದು ಬಹಳ ಮುಖ್ಯ, ಸಸಿಗಳನ್ನ ನೆಡೋದು ಬಹಳ ಮುಖ್ಯ. ಹಾಗಾಗಿ ಇವತ್ತು ನಾವು ಏನ್ ಸಸಿಗಳನ್ನ ಕೊಡ್ತಾ ಇದೀವಿ ನಮ್ಮ ರೈತರಿಗೆ, ದಯವಿಟ್ಟು ಅದನ್ನ ಜತನವಾಗಿ ಕಾಪಾಡಿ, ಪೋಷಿಸಿ, ಬೆಳೆಸಿ, ಅದನ್ನ ಅದನ್ನ ದೊಡ್ಡ ಮರಗಳನ್ನಾಗಿ ಬೆಳೆಸಿ ಆ ಮೂಲಕ ಪರಿಸರಕ್ಕೆ ನಿಮ್ದು ಒಂದು ಸಣ್ಣ ಕೊಡುಗೆಯನ್ನು ಕೊಡಿ ಅಂತ ನಮ್ಮ ರೈತರು ನಾನು ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ಹೇಳಿ ಇವತ್ತು ಬಂದಿರುವಂತ ಎಲ್ಲ ನಮ್ಮ ಆ, ಕೀಳನಪುರ ಗ್ರಾಮಸ್ಥರಿಗೆ ಮತ್ತು ನಮ್ಮೆಲ್ಲ ನಾಯಕರ ಮುಖಂಡರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಸಾಮಾಜಿಕ ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಟ್ರಸ್ಟ್ ಮಾಡಿದ್ದು. ಅದರ ವತಿಯಿಂದ ನಮ್ಮ ಭಾಗದ ರೈತರಿಗೆ ಕೆಲವು ಸಸಿಗಳನ್ನು ವಿತರಣೆ ಮಾಡಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ರಂಗಸ್ವಾಮಿ ಅವರು ಬಂದಾರೆ, ತಗಡೂರು ಮುಖಂಡರಾದಂತ ಆರ್ ಮಹಾದೇವ್ ಅವರು, ನಮ್ಮನ್ನೆಲ್ಲ ಸ್ವಾಗತ ಮಾಡಿದಂತಹ ಈ ಭಾಗದ ಮುಖಂಡರಾದಂತ ಜಯಶೀಲ್ ಅವರು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಕುಮಾರ್ ಅವರು, ನಮ್ಮ ಇದೇ ಭಾಗದ ಮುಖಂಡರಾದಂತ ರವಿ ಅವರು, ನಮ್ಮ ಚಂದ್ರಶೇಖರ್ ಅವರು, ಕುಪ್ಪಳ್ಳಿ ಅವರು, ಪುಟ್ಟಸ್ವಾಮಿ ಅವರು, ಗುಂಡಪ್ಪ ಅವರು, ನಮ್ಮ ಹಿಂದಿನ ಅಧ್ಯಕ್ಷರಾದಂತ ರಾಜಮ್ಮವರು, ನಮ್ಮ ಇನ್ನೊಬ್ಬ ಬ್ಲಾಕ್ ಅಧ್ಯಕ್ಷರಾದಂತ ನಮ್ಮ ರಮೇಶ್ ಮುದ್ದೇಗೌಡರು, ಮತ್ತೆ ನಮ್ಮ ಭಾಗದ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ನಾಯಕರು ಮುಖಂಡರು ವೇದಿಕೆಗಳ ಮೇಲಿದ್ದಾರೆ. ಬಿಳಿಗೆರೆ ಗ್ರಾಮದ ನಮ್ಮೆಲ್ಲ ಮುಖಂಡರುಗಳು ನಾಯಕರುಗಳಿದ್ದೀರಿ. ಮತ್ತೆ ನಮ್ಮ ಬಿಳಿಗೆರೆ ಗ್ರಾಮದ ಎಲ್ಲ ನಮ್ಮ ತಾಯಂದಿರು, ಅಣ್ಣಂದಿರು, ಸಹೋದರರು ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಹೃತ್ಪೂರ್ವಕ ನಮಸ್ಕಾರಗಳು. ಈಗಾಗಲೇ ಹೇಳ್ದಾಗೆ ಆ, ರಾಕೇಶ ತೀರ್ಕೊಂಡ ಮೇಲೆ ಅವನ ಜ್ಞಾಪಕಾರ್ಥವಾಗಿ ಅವನ ಹೆಸರು ಜನರ ಮನಸ್ಸಲ್ಲಿ ಯಾವಾಗ್ಲೂ ಕೂಡ ಅವನ ನೆನಪು ಹಾಗೆ ಉಳಿದಿರ್ಲಿ ಅಂತ ಹೇಳಿ ಈ ಒಂದು ಸಮತಾ ಟ್ರಸ್ಟ್ ಅನ್ನು ಮಾಡ್ಕೊಂಡು ಅದ್ರ ಮೂಲಕ ಕೆಲವು ಸಮಾಜ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಆ ಇಪ್ಪತ್ತೇಳನೇ ತಾರೀಕು ನನ್ನ ಹುಟ್ಟಿದಬ್ಬ ಇದೆ. ಆ ಹುಟ್ಟಿದಬ್ಬದ ದಿವಸ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳಿ ಆ, ರೈತರಿಗೆ ಕೆಲವು ಸಸಿಗಳನ್ನ ಕೊಡ್ಬೇಕು ಅಂತ ಹೇಳಿ ಸುಮಾರು ಎರಡೂವರೆ ಸಾವಿರದ ಐನೂರ ಐವತ್ತು ಎರಡ್ ಸಾವಿರದ ಐನೂರ ಐವತ್ತು ಗಿಡಗಳನ್ನ, ಸಸಿಗಳನ್ನ ನಮ್ಮ ತಗಡೂರು ಬ್ಲಾಕ್ ನ ರೈತರಿಗೆ ಹಂಚುವಂತ ಕೆಲಸ ಮಾಡ್ತಾ ಇದ್ದೀವಿ. ವರ್ಣ ಬ್ಲಾಕ್ ಅಲ್ಲೂ ಕೂಡ ಎರಡೂವರೆ ಸಾವಿರ ಕೊಡ್ತಾ ಇದ್ದೀವಿ. ಸೊ ಒಟ್ಟು ಐದು ಸಾವಿರ ಸಸಿಗಳನ್ನ ನಮ್ಮ ಭಾಗದ ರೈತರಿಗೆ ಕೊಡ್ತಾ ಇದ್ದೀವಿ. ಕರಿಬೇವು, ಮಹಾಗುನಿ, ನಿಂಬೆ, ತೇಗ, ಹೆಬ್ಬೇವು, ಹೊಂಗೆ, ನೇರಳೆ, ಶ್ರೀಗಂಧ, ಈ ರೀತಿ ಬೇರೆ ಬೇರೆ ಎಲ್ಲಾ ಸಸಿಗಳು ಕೂಡ ಇದೆ. ದಯವಿಟ್ಟು ರೈತರು ಯಾರು ಈ ಸಸಿಗಳನ್ನ ತೆಗೆದುಕೊಳ್ತಾರೆ ಅವರು ನೆಟ್ಟಿ ಆ ಗಿಡನ ಪೋಷಿಸಿ ಅದನ್ನ ಬೆಳೆಸಿ, ಆ, ಅದರಿಂದ ಪರಿಸರ ಕೂಡ ಉಳಿಯ ಉಳಿಯುತ್ತೆ. ನಿಮ್ಗೆಲ್ಲ ಗೊತ್ತಿದೆ, ಹಸಿರೇ ನಮ್ಮ ಜೀವನ. ಹಸಿರಿದ್ರೆ ಮಾತ್ರ ನಾವು ಮಳೆಯನ್ನ ನೋಡಕ್ ಸಾಧ್ಯ ಆಗೋದು, ಮಳೆ ಬಂದ್ರೆ ಮಾತ್ರ ವ್ಯವಸಾಯ ಮಾಡಕ್ ಸಾಧ್ಯ ಆಗೋದು, ವ್ಯವಸಾಯ ಸರಿಯಾಗಾದ್ರೆ ಮಾತ್ರ ನಮ್ಮ ರೈತರು ಬದುಕಕ್ಕಾಗೋದು. ರೈತರು ನೆಮ್ಮದಿ ಇದ್ದಿದ್ರೆ, ಅವ್ರು ಚೆನ್ನಾಗಿ ಬದುಕಿದ್ರೆ ಮಾತ್ರ ದೇಶದ ಆರ್ಥಿಕ ಸ್ಥಿತಿ ಉತ್ತಮವಾಗಿರಕ್ ಸಾಧ್ಯ ಆಗುತ್ತೆ. ಹಾಗೆ ದಯವಿಟ್ಟು ಸಸಿಗಳನ್ನ ಯಾರು ತೆಗೆದುಕೊಳ್ತಾರೆ ಅದನ್ನ ಸರಿಯಾಗಿ ನೆಟ್ಟು ಅದನ್ನ ಪೋಷಿಸಿ ಬೆಳೆಸಿ ಅದನ್ನ ಸರಿಯಾಗಿ ನೋಡ್ಕೊಳ್ಳಿ. ಆ, ಅದರಿಂದ ನಮ್ಮ ಪರಿಸರಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಮತ್ತೊಮ್ಮೆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಟ್ಟಂತ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರು, ಮುಖಂಡರುಗಳು, ಬಿಳಿಗೆರೆ ಗ್ರಾಮದ ಎಲ್ಲ ಮುಖಂಡರುಗಳು, ಯಜಮಾನರುಗಳು, ಮತ್ತೆ ಈ ಸಸಿಗಳನ್ನ ಪಡ್ಕೊಂಡಂತ ರೈತರು ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ವಂದನೆಗಳು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಿಮ್ಮ ನಿಮ್ಮ ಜಮೀನುಗಳಲ್ಲಿ ಗಿಡಗಳನ್ನ ನೆಟ್ಕೊಂಡು ಒಳ್ಳೆ ರೀತಿಯಲ್ಲಿ ಪೋಷಣೆ ಮಾಡ್ಕೋಬೇಕು ಅಂತ ನಿಮ್ಮಲ್ಲಿ ಆ, ಎಲ್ಲ ಎಲ್ಲರೂ ಪ್ರಾರ್ಥನೆ ಮಾಡ್ಕೋತೀನಿ.
ಸೊ ಗಿಡಗಳು ಸಫಿಷಿಯಂಟ್ ಆಗಿ ಇನ್ನೂ ಕೂಡ ಎಲ್ಲ ತಗೊಂಡ್ಬಂದಿದ್ದೀವಿ, ಎಲ್ರಿಗೂ ಸಿಗುತ್ತೆ. ಗಿಡಗಳದ್ದೇನು ಒಂದು ತೊಂದರೆ ಇಲ್ಲ. ದಯವಿಟ್ಟು ಈ ಒಂದು ಕಾರ್ಯಕ್ರಮನ ಎಲ್ಲರೂ ಆ, ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೋರ್ತೇವೆ. ಹಾಗಾಗಿ ಎಲ್ಲರೂ ಬಂದ್ಬಿಟ್ಟು ಅಲ್ಲಿ ಸಾವಧಾನದಿಂದ ಕೂತು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಆ, ನಿರ್ವಹಿಸೋಣ ಅಂತ ತಮ್ಮಲ್ಲಿ ಎಲ್ಲರಲ್ಲೂ ಪ್ರಾರ್ಥಿಸ್ತೇನೆ.
ಹಾಂ ಸರ್, ಮಂಜು ಅಂತೇಳಿ ಉಪ ಅರಣ್ಯಾಧಿಕಾರಿ, ಸಾಮಾಜಿಕ ಅರಣ್ಯ ವಲಯ ಮೈಸೂರಿಂದ ಬಂದಿರೋದು. ಇವತ್ತು ಇವರ ಯತೀಂದ್ರ ಸಿದ್ದರಾಮಯ್ಯ ಅವರ ಬರ್ತಡೇ ಪ್ರಯುಕ್ತ ನಮ್ಮ ವಲಯದ ವತಿಯಿಂದ ಎರಡು ಸಾವಿರದ ಐನೂರು ಗಿಡ ಕೊಡ್ತಾ ಇದ್ದೀವಿ ರೈತರುಗಳಿಗೆ. ಅದರಲ್ಲಿ ಮಹಾಗನಿ, ಶ್ರೀಗಂಧ, ಅದು ಬಿಟ್ಟರೆ ನೇರಳೆ, ಕಿರುನೆಲ್ಲಿ, ದಾಳಿಂಬೆ, ಸೀಬೆ, ಕರಿಬೇವು ಇನ್ನು ಮುಂತಾದ ಗಿಡಗಳನ್ನ ಎರಡೂವರೆ ಸಾವಿರ ಗಿಡಗಳನ್ನ ಈ ಆವರಣದಲ್ಲಿ ವಿತರಣೆ ಮಾಡಿದ್ದೀವಿ.
ಹ್ಞೂ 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 ನಿ ನಿಮ್ಮ ಈಗ ಉಚಿತವಾಗಿ ಕೊಟ್ರ ರೈತರಿಗೆ?
ಅಧಿಕೃತವಾಗಿ ಎಮ್ ಎಲ್ ಎ ಸಾಹೇಬ್ರ ಕಡೆಯಿಂದಲೂ ಸಸಿಗಳನ್ನ ವಿತರಣೆ ಮಾಡ್ತಾ ಇರ್ತೀವಿ ಮತ್ತು ರೈತರಿಗೆ ಉಚಿತವಾಗಿ ಗಿಡಗಳನ್ನ ಕೊಟ್ಟಿದ್ದೀವಿ.
ಮತ್ತೆ ಇನ್ನು ಕೊಡ್ತೀರಾ ಗಿಡಗಳು ಉಚಿತವಾಗಿ?
ಮುಂದೆ ಮುಂದಿನಲ್ಲೂ ವರ್ಣ ಸ್ಕೂಲಲ್ಲೂ ಈ ಥರ ಒಂದು ಪ್ರೋಗ್ರಾಮ್ ಮಾಡೋ ಅಂತ ಮುಂದಿನಿಂದಲೂ ಇದೆ.
ಹ್ಞೂ.
ಮುಂದಿನ ವಾರದಲ್ಲಿ ಅವತ್ತು ಗಿಡಗಳನ್ನ ಉಚಿತವಾಗಿ ಕೊಡ್ತೀವಿ.
ಒಟ್ಟು ಈ ವರ್ಣ ಕ್ಷೇತ್ರಕ್ಕೆ ಎಷ್ಟು ಕೊಡ್ತಾ ಇದ್ರಿ ಗಿಡಗಳು?
ಈಗ ಎರಡೂವರೆ ಸಾವಿರ ಗಿಡ ಕೊಟ್ಟಿದ್ದೀವಿ.
ಹ್ಞೂ, ನೆಕ್ಸ್ಟ್.
ಮುಂದೆ ವರ್ಣ ಸ್ಕೂಲ್ ಹತ್ರನೂ ಎರಡೂವರೆ ಸಾವಿರ ಗಿಡ ಕೊಡ್ತೀವಿ, ಒಟ್ಟು ಐದು ಸಾವಿರ ಗಿಡ ಕೊಡ್ತೀವಿ.
ಹ್ಞೂ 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 ರೈತರಿಗೆ ಉಚಿತ ಕೊಡ್ತೀರಾ?
ಇನ್ನು ನಮ್ಮ ನರ್ಸರಿ ಗಿಡಗಳಿದೆ, ಆಸಕ್ತ ರೈತರು ಬಂದು ತಗೋಬೋದು. ನರೇಗಾ ಯೋಜನೆಯಲ್ಲಿ ಉಚಿತವಾಗಿ ಕೊಡ್ತೀವಿ. ಕೆ ಪಿ ವೈಲಿ ಸಿಕ್ಸ್ ಬೈ ನೈನ್ಗೆ ಮೂರು ರೂಪಾಯಿ, ಏಟ್ ಬೈ ಟ್ವೆಲ್ಗೆ ಆರು ರೂಪಾಯಿ ಕೊಟ್ಕೊಂಡು ನಮ್ಗೆ ಏನೇನು ಡಾಕ್ಯುಮೆಂಟ್ ರಿಕ್ವೈರ್ ಇರುತ್ತೆ, R T C, Aadhaar card, bank passbook xerox, photo ಕೊಟ್ಟು ಅಮೌಂಟನ್ನು ಪೇ ಮಾಡಿ ಕೆ ಪಿ ವೈ ಸ್ಕೀಮಲ್ಲಿ ತಗೋಬೋದಾಗಿರ್ತದೆ.
ಹ್ಞೂ.
ನರೇಗಾದಲ್ಲಿ ಉಚಿತವಾಗಿ ಕೊಡ್ತೀವಿ, ಉಚಿತವಾಗಿ ಕೊಡ್ತೀವಿ.
ಉಚಿತವಾಗಿ ನರೇಗಾ ಇದು.
ಮತ್ತು ನರೇಗಾದಲ್ಲಿ ಗಿಡ ನೆಟ್ಕೊಳ್ಳಿಕ್ಕೆ ಅವ್ರಿಗೆ ಆ ನರೇಗಾ ಕೂಲಿ ಅಮೌಂಟನ್ನು ಸಹ ಅವ್ರಿಗೆ ಅವ್ರದ್ದು ಜಾಬ್ ಕಾರ್ಡ್ಗೆ ಪೇ ಮಾಡ್ತೀವಿ, ಪೇ ಮಾಡ್ಕೊಡ್ತೀವಿ, ಪೇ ಮಾಡ್ಕೊಡ್ತೀವಿ.
ಹೌದಾ? ಹ್ಞೂ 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 ಜಾಬ್ ಕಾರ್ಡ್ಗೆ ಕೂಲಿನ ಪೇ ಮಾಡಿಕೊಡ್ತೀರಾ? ಸಾಕಾಣಿಕೆಗೆ ಗಿಡ
ಆ ಗಿಡಗಳನ್ನ ಗುಂಡಿ ತೆಗೆದು ನೆಟ್ಕೊಳ್ಳಿಕ್ಕೆ ಅವರಿಗೆ ರೈತರಿಗೆ ಸಹಾಯಧನ ನರೇಗಾ ಕಡೆಯಿಂದ ಒಂದು ಎಕರೆಗೆ ನೂರ ಅರವತ್ತು ಗಿಡ ಕೊಡ್ತೀವಿ.
ಇಟ್ಕೊಳ್ಳಿಕ್ಕೆ. ಹ್ಞೂ ಹ್ಞೂ ಒಂದು ಎಕರೆಗೆ ಎಷ್ಟು ಗಿಡ ಕೊಡ್ತೀರಾ? ನೂರರವತ್ತು ಗಿಡ. ಓಕೆ ಓಕೆ ಅವ್ರ ಪಾಲನೆ ಮಾಡ್ಕೊಳ್ಳೋಕ್ಕೂ ವೆಚ್ಚ ಕೊಡ್ತೀರಾ?
ಅದರಲ್ಲಿ ನರೇಗಾದಲ್ಲಿ ವೆಚ್ಚ ಬರಲ್ಲ, ಕೆ ಪಿ ವೈಲಿ ವೆಚ್ಚ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೂರು ವರ್ಷಕ್ಕೆ ನೂರ ಇಪ್ಪತ್ತೈದು ರೂಪಾಯಿ ಸಬ್ಸಿಡಿ ಬರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ನೂರು ಸಸಿಗಳನ್ನ ಬೆಳೆಸಿ ನೂರು ಸಸಿಗಳನ್ನ ಉಳಿಸ್ಕೊಂಡ್ರೆ ಮೊದಲನೇ ವರ್ಷದ ಅಂತ್ಯಕ್ಕೆ ಇಷ್ಟು, ಎರಡನೇ ವರ್ಷದ ಅಂತ್ಯಕ್ಕೆ, ಮೂರನೇ ವರ್ಷಕ್ಕಿಂತ ಒಟ್ಟು ಒಂದು ಗಿಡಕ್ಕೆ ನೂರ ಇಪ್ಪತ್ತೈದು ರೂಪಾಯಿ ಅವರಿಗೆ ಸಹಾಯಧನ ಸಿಗುತ್ತೆ.
ಹ್ಞೂ
ಮೂರು ವರ್ಷ ಗಿಡಗಳನ್ನ ಉಳಿಸ್ಕೊಂಡ್ರೆ ಉಳಿಸ್ಕೊಂಡ್ರೆ ಮಾತ್ರ.
ಹಾಂ ಹಾಂ ಉಳಿಸ್ಕೊಂಡ್ರೆ ನೀವು ಎಷ್ಟೇ ನೀವು ಹೆಂಗೆ ಅದು ಮ್ಯಾನೇಜ್ ಮಾಡ್ತೀವಿ, ಹೆಂಗೆ ಮಾಡ್ತೀರಾ?
ನಾವು ಅವ್ರ ಹತ್ರ ಅಪ್ಲಿಕೇಶನ್ ತೊಗೊಂಡಿರ್ತೀವಿ. ಪ್ರತಿ ವರ್ಷ ಅವ್ರ ಜಮೀನಿಗೆ ವಿಸಿಟ್ ಮಾಡಿ ಎಷ್ಟು ಗಿಡ ಉಳಿದಿದೆ ಅಂತೇಳಿ ಕೌಂಟ್ ಮಾಡಿ ಅದನ್ನು ಗೌರ್ಮೆಂಟ್ಗೆ ರಿಪೋರ್ಟ್ ಕೊಡ್ತೀವಿ. ಗೌರ್ಮೆಂಟಿಂದ ಅಲಾಟ್ಮೆಂಟ್ ಬಂದ ತಕ್ಷಣ ಅವ್ರ ಅಕೌಂಟ್ಗೆ ಅವ್ರ ಅಕೌಂಟ್ಗೆ ಡಿ ಬಿ ಟಿ ಮುಖಾಂತರ ಅಮೌಂಟು ಟ್ರಾನ್ಸ್ಫರ್ ಆಗುತ್ತೆ.
ಹ್ಞೂ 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 ನಿಮ್ಮ ಅಡ್ರೆಸ್ ಏನು ಹೇಳಿದ್ರಿ?
ವಲಯ ಅರಣ್ಯ ಅಧಿಕಾರಿಗಳ ಕಚೇರಿ, ಸಾಮಾಜಿಕ ಅರಣ್ಯ ವಲಯ, ಮೈಸೂರು.
ನಿಮ್ಮ ಹೆಸರು ಏನು ಹೇಳಿದ್ರಿ?
ನಾನು ಮಂಜು ಎ ಎಸ್, ಉಪ ವಲಯ ಅರಣ್ಯಾಧಿಕಾರಿ, ವರುಣಾ ಹೋಬಳಿ.
Okay, thank you.